ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮಾಸ್ತಿಯವರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO group C ಎಕ್ಸಾಮಲ್ಲಿ ಮಾಸ್ತಿಯವರ ಬಗ್ಗೆ ಕ್ವಶನ್ ಕೇಳಬಹುದು. ಆದ್ದರಿಂದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ನಾನು ಗಮನಿಸಿದಾಗ ಮಾಸ್ತಿಯವರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಕೇಳಿದ್ದಾರೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಮಾಸ್ತಿಯವರ ಜನನ ಯಾವಾಗ ಅಂತ ಕೇಳಿದರೆ 6-6-1891. ಅದೇ ರೀತಿ ಮಾಸ್ತಿಯವರ ಜನ್ಮಸ್ಥಳ ಇಂಪಾರ್ಟೆಂಟು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಮಾಸ್ತಿ ಅವರ ಜನ್ಮಸ್ಥಳ ಇಂಪಾರ್ಟೆಂಟು. ನಂತರ ಮಾಸ್ತಿಯವರ ಕಾವ್ಯನಾಮ ಯಾವುದು ಅಂತ ಕೇಳಿದರೆ ಶ್ರೀನಿವಾಸ, ಇದು ಇಂಪಾರ್ಟೆಂಟ್ ಆಗುತ್ತೆ. ಈ ಕೆಳಗಿನ ಯಾರನ್ನು ಶ್ರೀನಿವಾಸ ಎಂದು ಕರೆಯುತ್ತಾರೆ ಅಂದರೆ ಅದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಕೆಳಗಿನ ಯಾರನ್ನು ಸಣ್ಣ ಕಥೆಗಳ ಜನಕ ಎಂದು ಕರೆಯುತ್ತಾರೆ ಅಂತ ಭಾಳ ಸಲ ಎಕ್ಸಾಮ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ನಡೆದಂಥ FDA ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದರು, ಈ ಕೆಳಗಿನ ಯಾರನ್ನು ಕನ್ನಡದ ಆಸ್ತಿ ಎಂದು ಕರೆಯುತ್ತಾರೆ? ಕನ್ನಡದ ಆಸ್ತಿ ಅಂದರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಸಣ್ಣ ಕಥೆಗಳ ಜನಕ ಎಂದರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಆದ್ದರಿಂದ ಇದು ಕ್ವಶನ್ ಇಂಪಾರ್ಟೆಂಟು. ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ ಸಣ್ಣ ಕಥೆಗಳು ಇಂಪಾರ್ಟೆಂಟ್ ಆಗುತ್ತೆ. ಇವುಗಳನ್ನು ನಮ್ಮ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಮೊದಲನೇದಾಗಿ ರಂಗನ ಮದುವೆ, ನಮ್ಮ ಮೇಷ್ಟ್ರು, ಅಂಜಪ್ಪನ ಕೋಳಿ ಕತೆ. ಅಂಜಪ್ಪನ ಕೋಳಿ ಕಥೆಯನ್ನು ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ನಡೆದಂಥ ಗ್ರೂಪ್ ಸಿ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದ್ದ, ಅಂಜಪ್ಪನ ಕೋಳಿ ಕಥೆಯನ್ನು ಬರೆದವರು ಯಾರಂತ ಕ್ವಶನ್ ಕೇಳಿದ್ದ, ಅದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಆಗುತ್ತೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕೆಲವು ಕವನ ಸಂಕಲನ ಬರೀತಾರೆ, ಅವು ಇಂಪಾರ್ಟೆಂಟ್ ಆಗುತ್ತೆ. ಮೊದಲೇ ಕವನ ಸಂಕಲನ ಶ್ರೀರಾಮ ಪಟ್ಟಾಭಿಷೇಕ, ಇದು ಇಂಪಾರ್ಟೆಂಟು. ಗೌಡರ ಮಲ್ಲಿ, ಸಂಕ್ರಾಂತಿ, ನವರಾತ್ರಿ. ಇದರಲ್ಲಿ ಸಂಕ್ರಾಂತಿನ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಸಂಕ್ರಾಂತಿ ಕ್ವಶನ್ ಆಗಿದೆ, ಶ್ರೀರಾಮ ಪಟ್ಟಾಭಿಷೇಕ ಕ್ವಶನ್ ಆಗಿದೆ, ನವರಾತ್ರಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಮೂರು ಕವನ ಸಂಕಲನಗಳ ಜೊತೆ ಗೌಡರ ಮಲ್ಲಿ ಕವನ ಸಂಕಲನ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ಮಾಸ್ತಿಯವರ ಕವನ ಸಂಕಲನಗಳು ಇಂಪಾರ್ಟೆಂಟ್, ನಮಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳಬಹುದು. ಅದೇ ರೀತಿ ಮಾಸ್ತಿ ವೆಂಕಟೇಶ್ ಅವರ ನಾಟಕಗಳು ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ಕಾಕನಕೋಟೆ, ತಾಳಿಕೋಟೆ ಆಗಲಿ, ಅನಾರ್ಕಲಿ, ಯಶೋಧರ. ಇದರಲ್ಲಿ ಅನಾರ್ಕಲಿನ ಕ್ವಶನ್ ಕೇಳಿದಾನೆ, ಕಾಕನಕೋಟೆ ಕ್ವಶನ್ ಆಗಿದೆ, ನಂತರ ಯಶೋಧರ ಕ್ವಶನ್ ಆಗಿದೆ. ಮುಂದೆ ಬರುವಂಥ ಎಕ್ಸಾಮಲ್ಲಿ ತಾಳಿಕೋಟೆನೂ ಕ್ವಶನ್ ಕೇಳ್ಬೋದು. ಆದ್ದರಿಂದ ಮಾಸ್ತಿಯವರ ನಾಟಕಗಳು ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ಎಲ್ಲ ನಾಟಕಗಳನ್ನು ನೆನಪಿಟ್ಕೊಳ್ಳಿ. ನಂತರ ಮಾಸ್ತಿಯವರ ಪ್ರಮುಖ ಮಹಾ ಕಾದಂಬರಿಗಳು ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಮೊದಲನೇದಾಗಿ ಚಿಕ್ಕವೀರ ರಾಜೇಂದ್ರ, ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡಿರಿ ನೀವು, ಗ್ರೂಪ್ ಸಿಯಲ್ಲಿ ಚಿಕ್ಕವೀರ ರಾಜೇಂದ್ರ ಕಾದಂಬರಿಯನ್ನು ಬರೆದವರು ಭಾಳ ಸಲ ಕ್ವಶನ್ ಆಗಿದೆ. ಆದ್ದರಿಂದ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಚನ್ನಬಸವ ನಾಯಕ, ಇದು ಇಂಪಾರ್ಟೆಂಟು. ಶೇಷಮ್ಮ, ಶೇಷಮ್ಮ ಇದು ಎಂಥ ಕಾದಂಬರಿ ಅಂತ ಕೇಳಿದರೆ ಇದು ಒಂದು ಸಾಮಾಜಿಕ ಕಾದಂಬರಿಯಾಗಿದೆ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ನಂತರ ಮಾಸ್ತಿಯವರಿಗೆ ದೊರೆತಂಥ ಪ್ರಶಸ್ತಿಗಳು ನಮ್ಮ ಎಕ್ಸಾಮಲ್ಲಿ ಕ್ವಶನ್ ಆಗ್ತವೆ. ಈ ಕೆಳಗಿನ ಯಾವ ಕೃತಿಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅಂತ ಕೇಳಿದರೆ ಚಿಕ್ಕವೀರ ರಾಜೇಂದ್ರ. ಚಿಕ್ಕವೀರ ರಾಜೇಂದ್ರ ಎಂಬ ಕೃತಿಗೆ ಮಾಸ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅದೇ ರೀತಿ ಯಾವ ವರ್ಷದಲ್ಲಿ ದೊರಕಿದೆ ಅಂತ ಕೇಳಿದರೆ 1883. ನಂತರ ಮಾಸ್ತಿಯವರಿಗೆ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ ಅಂತ ಕೇಳಿದರೆ ಅದು ಸಣ್ಣ ಕಥೆಗಳಿಗೆ. ಸಣ್ಣ ಕಥೆಗಳಿಗೆ ಮಾಸ್ತಿಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಅದೇ ರೀತಿ ಮಾಸ್ತಿಯವರ ಆತ್ಮಕಥೆ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಎಲ್ಲರ ಆತ್ಮಕಥೆಗಳ ಒಂದು ಸೈಡ್ ಕೊಟ್ಟು ಈ ಕಡೆ ಒಂದು ಕವಿಗಳ ಹೆಸರನ್ನು ಕೊಟ್ಟು ಹೊಂದಿಸಿ ಬರ್ರಿ ಅಂತ ಎಕ್ಸಾಮಲ್ಲಿ ಕ್ವಶನ್ ಕೇಳಬಹುದು. ಆದ್ದರಿಂದ ಭಾವ ಇದು ಯಾರ ಆತ್ಮಕಥೆಯಾಗಿದೆ ಅಂತ ಕ್ವಶನ್ ಕೇಳಿದರೆ ಅದು ಮಾಸ್ತಿಯವರ ಆತ್ಮಕಥೆಯಾಗಿದೆ. ಇಷ್ಟೆಲ್ಲ ವಿಚಾರಗಳು ನೀವು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಬಗ್ಗೆ ತಿಳಿದಿರಲೇಬೇಕು. ಯಾವುದೇ ಎಕ್ಸಾಮ್ ಬರೀರಿ, ಒಂದಿಲ್ಲ ಎರಡು ಕ್ವಶನ್ ಕೇಳೇ ಕೇಳಿರ್ತಾನೆ ಕವಿಗಳ ಬಗ್ಗೆ. ಆದ್ದರಿಂದ ಮಾಸ್ತಿಯವರ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು. ನಾನು ಹೇಳಿದಂಥ ವಿಚಾರ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ.